ಹೇರಂಬ ಗಜಾನನ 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 ಓಂ ಗಜವದನ ಗಜಾನನ ಓಂ ಗಜವದನ ಗೌರಿ ನಂದನ ಗಜವದನ ಗಜಾನನ ಗಜಾನನ ಗೌರಿ ನಂದನ ಗಜವದನ ಗಜಾನನ ಗಜಾನನ ಗೌರಿ ನಂದನ ಗಜವದನ.
ಇದೇ ರೀತಿಯಾಗಿ ಉಪ ಕಾರ್ಯದರ್ಶಿಗಳು ಶ್ರೀ ಶೃಂಗೇರಿ ಸರ್ ಅವರಿಗೆ ಮಹಾಂತೇಶ್ ಅವರು ಇದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಆಗಮಿಸಿರುವ.
ಅವರಿಗೂ ಕೇಳಿ ವೃಂದದವರಿಗೆ ಕೇಳಿಕೊಳ್ಳುತ್ತೇನೆ.
ಜನನಿಯ ತನುಜಾತೆ ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿವನಗಳ ನಾಡೆ, ಜಯ ಮೇರು ಸರಸಿಕರ ಪೀಠೆ. ಭೂದೇವಿಯ ಮಂತ್ರದ ನವಮಣಿಯ ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ. ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನ ವೇಷ, ಹಸುರಿನ ಗಿರಿಗಳ ಸಾಲೆ ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಜಲ ಗೌತಮ ಜಿನನುತ ಭಾರತ ಜನನಿ.
ಮೇಡಮ್ ಸ್ವಲ್ಪ ಹಿಂದ್ ಬರ್ರಿ. Madam madam
Madam madam ಓ ಮೇಡಮ್ ಮೇಡಮ್ ಸ್ವಲ್ಪ
ಎಲ್ಲರೂ ಜೋರಾದ ಚಪ್ಪಾಳೆಯ ಮೂಲಕ
ಕೈ
ಮೇಡಮ್ ಮೊಬೈಲ್ ಹಿಂದ್ ತಗೋರಿ.
ಕೇಳಬೇಕಾಗಿ ಕೇಳಿಕೊಳ್ಳುತ್ತೇನೆ.
ರೈಟ್ ಸರ್, ಈ ಕಡೆ ಮೇಡಮ್.
ಈ ಉದ್ಘಾಟನೆಯನ್ನು.
ಸರ್ ಈ ಕಡೆ ಸರ್, ಅಲ್ಲೇ ನಿಂತ್ಕೊಳ್ಳಿ ಆನ್ ಸ್ಟ್ಯಾಂಡಿಂಗ್.
ನಮಸ್ಕಾರ. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಕಲ್ಯಾಣ ಇಲಾಖೆ, ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಹಾಗೂ ಹಿರಿಯ ನಾಗರಿಕರ ಕ್ಷೇತ್ರದಲ್ಲಿ ಆ, ಕಾರ್ಯನಿರ್ವಹಿಸುತ್ತಿರುವ ಸಾಕಷ್ಟು ಆ, ಸ್ವಯಂ ಸೇವಾ ಸಂಸ್ಥೆಗಳು ಸಹಯೋಗದೊಂದಿಗೆ ಇವತ್ತು ಅಕ್ಟೋಬರ್ ಒಂದನೇ ತಾರೀಕು ಪ್ರತಿ ವರ್ಷ ರೀತಿ ವಿಶ್ವ ಹಿರಿಯ ನಾಗರಿಕರ ದಿನಾಚರಣೆ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಎಲ್ಲ ಗಣ್ಯರಿಗೆ ಮತ್ತು ಇಲ್ಲಿ ನಮ್ಮೊಂದಿಗೆ ಕೂತಿರೋರು ಎಲ್ಲ ಹಿರಿಯ ನಾಗರಿಕರಿಗೆ ಆ, ನಮ್ಮ ಕಡೆಯಿಂದ ವಿಶೇಷ ಅಭಿನಂದನೆಗಳು. ಆ, ಎರಡ್ ಸಾವಿರ ಹತ್ತೊಂಬತ್ತನಿಂದಾನೇ ಈ ಒಂದು ಕಾರ್ಯಕ್ರಮದಲ್ಲಿ ನಾನು ಬಹಳ ವಿಶೇಷ ಪ್ರೀತಿ ಮತ್ತು ಖುಷಿಯಿಂದ ಭಾಗವಹಿಸ್ತಾ ಬರ್- ಬರ್ತಾ ಇದ್ದೀನಿ. ಎಷ್ಟು ವರ್ಷದಿಂದ ಈಗಾಗಲೇ ನಾನು ಭಾಗವಹಿಸ್ತಾ ಇದ್ದೀನಿ. ಆ ಸ್ಟೇಜ್ ಕಾರ್ಯಕ್ರಮಕ್ಕೆ ಬರಕ್ಕೆ ಆಗಿರ್ಲಿಲ್ಲ ಅಂದ್ರೇನು, ತಮ್ದು ಸ್ಪೋರ್ಟ್ಸ್ ಆಟದ ಕಾರ್ಯಕ್ರಮ ಇರತ್ತೆ ಅಥವಾ ಕಲ್ಚರಲ್ ಕಾರ್ಯಕ್ರಮ, ಯಾವ್ದಾದ್ರು ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಮ್ಮೆಲ್ಲರದ್ದು ಒಂದು ಆಶೀರ್ವಾದ ಪಡ್ಕೋಬಹುದು ಅಂತ ಒಂದು ಸು ಅವಕಾಶ ಅಂತ ನಾನು ಅನ್ಕೊಂಡಿರ್ತೀವಿ. ತಾವು ಅಷ್ಟೇ ಪ್ರೀತಿಯಿಂದ ಎಲ್ಲರೂ ಭಾಗವಹಿಸ್ತೀರಿ. ಈಗಾಗಲೇ D D disability welfare officer ಈಗಾಗಲೇ ಮಾತಾಡುವಾಗ ಹೇಳಿದ್ದಾರೆ, U N resolution nineteen nineteen one ಅಲ್ಲಿ ಆಯಿತು. ಪ್ರತಿ ವರ್ಷ ಈ ರೀತಿ ಆ, ಹಿರಿಯ ನಾಗರಿಕರ ಹಕ್ಕುಗಳು ಏನು ಮತ್ತು ಅವ್ರಿಗೆ ಏನೇನ್ ಮೂಲಭೂತ ಸೌಕರ್ಯ ನಾವು ಒದಗಿಸಬೇಕು ಅಂತ ಆ ಒಂದು ನಿಟ್ಟಿನಲ್ಲಿ ಪ್ರತಿ ವರ್ಷ ನಮ್ಮೆಲ್ಲರಿಗೆ ಜ್ಞಾಪನೆ ಆಗೋ ರೀತಿ ಮತ್ತು ತಮ್ಮೆಲ್ಲರೊಂದಿಗೆ ಒಂದು ಆಚರಣೆ ಮಾಡಿಸೋ ರೀತಿ ಒಂದು ಆ ದಿನ ಅವರು ಫಿಕ್ಸ್ ಮಾಡಿ ಕೊಟ್ಟಿದ್ದಾರೆ. ಆ ಒಂದ್ ದಿನಕ್ಕೆ ಸೀಮಿತ ನಾವು ಯಾವಾಗ್ಲೂ ಆಗಿರ್ಬಾರ್ದು. ನನ್ಗೆ ಬಹಳ ಹೆಮ್ಮೆ ಇದೆ, ಗುಲ್ಬರ್ಗಾದಲ್ಲಿ ಬಂದಾಗಿಂದನೇ ನಾವು ಸಾಕಷ್ಟು ಸಂಘ ಸಂಸ್ಥೆಯವ್ರ ಜೊತೆಗೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀವಿ. ಈಗಾಗಲೇ ಉದಾಹರಣೆಗಾಗಿ ನಾವು ದತ್ತು ಅಗರ್ವಾಲ್ ನವರಿದ್ದಾರೆ, ನಮ್ಮ ರೆಡ್ ಕ್ರಾಸ್ ಮೆಂಬರ್ ಅಂತ ನನಗೆ ಪರಿಚಯ ಆಗಿರೋದು. ಆದ್ರೂ ಅವರು ಸ್ವಂತ ಒಂದು ಆಸಕ್ತಿ ವಹಿಸಿ, ಅವರು ಅಂಗವಿಕಲತೆ ಏನಿಲ್ಲ, ನಾವು ಒಂದು ಜನರಿಗೆ ಮಾಡ್ಕೊಡ್ಬೇಕು ಅಂತ ಒಂದು ಬ್ಲೈಂಡ್ ಸ್ಕೂಲ್ ನಡ್ಸ್ಕೊಳ್ತಾ ಇದ್ದಾರೆ. ಹೆಣ್ಮಕ್ಳಿಗೋಸ್ಕರ ಆ ಒಂದು ಅಪಾರ ಒಂದು ಸೇವೆ ಕೊಡ್ತಾ ಇದ್ದಾರೆ ಗುಲ್ಬರ್ಗಾ ಜಿಲ್ಲೆಗೆ. ಆ ಅವ್ರಿಗೆ ಪರಿಚಯ ಆಗಿತ್ತು. ನಮ್ ಸಿದ್ಧಾರ್ಥ ಡೆಫ್ ಅಂಡ್ ಡಮ್ ಸ್ಕೂಲ್ನವ್ರಿಗೆ ಪರಿಚಯ ಆಯ್ತು. ನಮ್ಮ ರೆಡ್ ಕ್ರಾಸ್ನವ್ರ ವತಿಯಿಂದ ಸಾಕಷ್ಟು ಕಾರ್ಯಗಳು, ಎಸ್ಪೆಷಲಿ ಬ್ಲಡ್ ಡೊನೇಷನ್. ಇವತ್ತು ಕೋಇನ್ಸಿಡೆನ್ಸ್ ಏನಂದ್ರೆ ಇವತ್ತು ವರ್ಲ್ಡ್ ಬ್ಲಡ್ ಡೊನೇಷನ್ ದಿನಾಚರಣೆ ಸಹ ಇದೆ. ಬ್ಲಡ್ ಡೊನೇಷನ್ ಕಾರ್ಯದಿಂದ ಸಾಕಷ್ಟು ಆ ಜನರಿಗೆ, ನಾಗರಿಕರಿಗೆ, ಹಿರಿಯ ನಾಗರಿಕ ಮಾತ್ರ ಅಲ್ಲದೆ ಪ್ರತಿಯೊಬ್ಬರಿಗೆ ಅನುಕೂಲ ಆಗುತ್ತೆ. ಅವ್ರಿಗೆ ಒಂದು ಆ ಜೀವ ನಾವು ಉಳಿಸ್ಕೋ ರೀತಿ ನಾವು ಕೆಲಸ ಮಾಡಕ್ಕೆ ಕಾರ್ಯ ಆಗುತ್ತೆ. ಅದರಲ್ಲಿ ನಾನು ನೋಡಿದ್ದೀನಿ ಬಹಳಷ್ಟು ಮಂದಿ ಹಿರಿಯ ನಾಗರಿಕರು ಬಂದು ಆ ಭಾಗವಹಿಸ್ತಾರೆ. ಅವ್ರನ್ನೂ ಒಂದು ರಕ್ತದಾನ ಒಂದು ಪುಣ್ಯದ ಕೆಲಸ ಮಾಡ್ತಾರೆ. ನಿಜವಾಗ್ಲೂ ತಮ್ಮೆಲ್ಲರದು ಹುಮ್ಮಸ್ ನೋಡಿ, ನಿಮ್ಮೆಲ್ಲರದು ಉತ್ಸಾಹ ನೋಡಿ ನಾವು ಕಲಿಬೇಕು ಅಂತ ಅನಿಸುತ್ತೆ. ಅವ್ರು ಮಾತಾಡುವಾಗ ಹೇಳ್ತಾ ಇದ್ರು, ಆ ಹೇಳ್ತಾ ಇದ್ರು, ನಾವು ಹಿತನುಡಿ ಮಾತಾಡ್ಬೇಕು. ಇನ್ಫ್ಯಾಕ್ಟ್ ನನ್ಗೆ ಏನ್ ಖುಷಿ ಅಂದ್ರೆ ತಮ್ಮೆಲ್ಲ ಕಡೆಯಿಂದ ಹಿತನುಡಿ ನಾವು ಕೇಳ್ಕೊಳಕ್ಕೆ ಇಷ್ಟಪಡ್ತೀವಿ. ಮತ್ತು ತಮ್ಮೆಲ್ಲರದ್ದು ಸಲಹೆಗಳು ಏನಿದೆ ಮತ್ತು KALBURGI ಜಿಲ್ಲೆಯಲ್ಲಿ ನಾವು ಅಭಿವೃದ್ಧಿಗೊಳಿಸ್ಬೇಕಂದ್ರೆ ತಮ್ದು ಏನ್ ಅಭಿಪ್ರಾಯ ಇದೆ, ದಯವಿಟ್ಟು ಒಂದು ಕಾರ್ಯಕ್ರಮ ತರ ಮಾಡಿಸಿ. ರಾಜ್ಕುಮಾರ್ ಮತ್ತು ಸಾದಿಕ್ ಅವ್ರ ಕಡೆಯಿಂದ ಅವ್ರ ಅಭಿಪ್ರಾಯ ಏನಿದೆ ಲಿಖಿತ ರೂಪದಲ್ಲಿ ಅಥವಾ ಮೌಖಿಕ ರೂಪದಲ್ಲಿ ಸಲ್ಲಿಕೆ ಆಗೋ ರೀತಿ ಒಂದು ಕಾರ್ಯ ಮಾಡಿ. ಅವ್ರ ಕಡೆಯಿಂದ ಏನ್ ಸಜೆಷನ್ಸ್ ಬರುತ್ತೆ ಅದನ್ನು ನಾವು ಹೃತ್ಪೂರ್ವಕವಾಗಿ ಆ, ಸ್ವಾಗತಿಸಿದ್ದೇನೆ ಮತ್ತು ಅದು ಒಂದು ನಾವು ಪ್ರಾಮಾಣಿಕ ಪ್ರಯತ್ನ ಡೆಫಿನೆಟ್ಲಿ ಮಾಡ್ತೀವಿ ಅದನ್ನು ಇಂಪ್ಲಿಮೆಂಟ್ ಮಾಡಕ್ಕೆ. ಈಗಾಗಲೇ ಸಾದಿಕ್ ಅವರು ಮತ್ತು ರಾಜ್ಕುಮಾರ್ ಅವರು ಮಾತಾಡುವಾಗ ಆ ಸಾಕಷ್ಟು ಹೇಳಿದ್ರು. ಈಗ ಜೆಡ್ ಪಿ ವತಿಯಿಂದ ಸಾಕಷ್ಟು ನರೇಗಾದ ಸವಲತ್ತುಗಳು ಸಿಗ್ತಾ ಇದೆ. ಅದಲ್ಲದೆ ರೆವಿನ್ಯೂ ಇಲಾಖೆಯಿಂದ ಪಿಂಚಣಿ, old age pension, Indira Gandhi old age pension ಏನಿದೆ ಎಲ್ಲರಿಗೂ ಪಿಂಚಣಿಗಳು ಸಿಗ್ತಾ ಇದೆ. ಎಲ್ಲೆಲ್ಲೂ ಫ್ಯಾಮಿಲಿ ಪೆನ್ಷನ್ ಕೊಡಬಹುದು, ಫ್ರೀಡಮ್ ಫೈಟರ್ಸ್ ಪೆನ್ಷನ್ ಕೊಡಬಹುದು, ಎಲ್ಲರಿಗೆ ನಾವು ಒದಗಿಸ್ತಾ ಇದ್ದೀವಿ. ಅದಲ್ಲದೆ ಸಾಕಷ್ಟು ಪ್ರಮಾಣದಲ್ಲಿ ನೀವು ಹೆಲ್ತ್ ಬೆನಿಫಿಟ್ಸ್ ತಗೊಳ್ಬಹುದು. ಬೇರೆ ಬೇರೆ ರೀತಿ ಯೋಜನೆ ಅಡಿಯಲ್ಲಿ ನಿಮ್ಗೆ ಸಹಾಯವಾಣಿ ಇದೆ, ಕೌನ್ಸಿಲಿಂಗ್. ನಿಮ್ಗೆ ಮನೆಯಲ್ಲಿ ಏನಾದ್ರೂ ಪ್ರಾಬ್ಲಮ್ ಇದೆ, ತ್ರಾಸ್ ಇದೆ ಅಂದ್ರೆ ನೀವು ಸಹಾಯವಾಣಿಗೆ ಕಾಲ್ ಮಾಡಿ ಕೌನ್ಸಿಲಿಂಗ್ ಪಡೆಯಬಹುದು. ಕೌನ್ಸಿಲಿಂಗ್ ಅಲ್ಲದೆ ಹಿರಿಯ ನಾಗರಿಕರ ಆಕ್ಟ್ ಏನಿದೆ, senior citizens protection of your interest act ಏನಿದೆ, ಆ ಅಡಿಯಲ್ಲಿ ನಾವು ಎ ಸಿ ಕೋರ್ಟಲ್ಲಿ ಅಥವಾ ಡಿ ಸಿ ಕೋರ್ಟಲ್ಲಿ ಒಂದು ನಿರ್ಣಯ ಮಾಡಿ ನಿಮ್ಗೇನು ನ್ಯಾಯ ಸಿಗೋ ರೀತಿ ನಾವು ಸಾಕಷ್ಟು ಕಾರ್ಯ ಈಗಾಗಲೇ ಮಾಡ್ತಾನೆ ಬರ್ತಾ ಇದೀವಿ. ಅದ್ರ ಬಗ್ಗೆನೂ ನಾವು ಅರಿವು ಮೂಡಿಸೋದು ಮತ್ತು ಜನರಿಗೆ ಗೊತ್ತಾಗೋ ರೀತಿ, ಅವರು ಇಡೀ ಜೀವನ ಅವರು ಸೇವೆ ಮಾಡಿ ಕಷ್ಟಪಟ್ಟು ಮಕ್ಕಳಿಗೆ ಬೆಳೆಸಿರ್ತಾರೆ. ಮಕ್ಕಳನ್ನೇ ಅನ್ಯಾಯ ಮಾಡೋ ಸಂಗತಿಯಲ್ಲಿ ಯಾವ ರೀತಿ ನ್ಯಾಯ ನಿಮ್ಗೆ ಸಿಗ್ಬಹುದು, ಯಾವ ಯಾವ ರೀತಿ ಕಾನೂನಾತ್ಮಕವಾಗಿ ನೀವು ಯಾರ್ಯಾರಿಗೆ ಅಪ್ರೋಚ್ ಮಾಡಬಹುದು, ಅದ್ರ ಬಗ್ಗೆನೂ ಸ್ವಲ್ಪ ಅರಿವು ಹೇಳ್ಕೊಡ್ತೀರಾ ಅಂದ್ರೆ I am sure ನಮ್ ಫ್ರೆಂಡ್ಸ್, ಯಂಗ್ ಫ್ರೆಂಡ್ಸ್ ಯಾರಿದ್ದಾರೆ ಇಲ್ಲಿ ಎಲ್ಲರೂ ಅವ್ರಿಗೆ ಬಹಳಷ್ಟು ಬೆನಿಫಿಟ್ ಆಗತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ. ನಮ್ಮ ಹಿರಿಯ ನಾಗರಿಕರ ಜೊತೆ ಅವರು ಇನ್ನು ಮಕ್ಕಳು ಬಂದಿರಬಹುದು, ಅವ್ರ ಸೊಸೆಗಳು ಬಂದಿರಬಹುದು. ತಮ್ಮೆಲ್ಲರಿಗೆ ನೋಡಿನೂ ನನ್ಗೆ ಬಹಳ ಆ, ಖುಷಿ ಅನಿಸ್ತಾ ಇದೆ. ನಮ್ಗೆ ಏನೋ ಒಂದು ಆ ಪ್ರಾಬ್ಲಮ್ ಇದೆ ಅಥವಾ ಸಮಸ್ಯೆಗಳು ನೀವು ಒಳಪಟ್ಟಿದ್ದೀರಿ ಅಂದ್ರೆ ದಯವಿಟ್ಟು ನಮ್ಮ ಸಹಾಯವಾಣಿ ಆಗ್ಲಿ, ನಮ್ಮ ಡಿಸಬಿಲಿಟಿ ವೆಲ್ಫೇರ್ ಆಫೀಸರ್ಸ್ ಆಗ್ಲಿ, ನಮ್ಮ D D W C D ಆಗ್ಲಿ, ಜೆಡ್ ಪಿ ಆಗ್ಲಿ, ಡಿ ಸಿ ಆಫೀಸ್ ಆಗ್ಲಿ, ನಾವು ಯಾವಾಗ್ಲೂ ತಮ್ಮ ಜೋಡಿ ಇರ್ತೀವಿ, ನಿಮ್ ಜೊತೆನೇ ಇರ್ತೀವಿ. ತಾವು ಏನೋ ಇರ್ಲಿ ಪ್ರಾಬ್ಲಮ್ಸ್ ನೀವು ದಯವಿಟ್ಟು ದಯವಿಟ್ಟು ಅಪ್ರೋಚ್ ಮಾಡಿ. ನಾವು ಒಂದು ಪ್ರಾಮಾಣಿಕವಾಗಿ ನಿಮ್ಗೆ ಒಂದು ಸೊಲ್ಯೂಷನ್ ಹುಡುಕೊಡೋದು ಮತ್ತು ತಮ್ಮ ಎಲ್ಲ ಒಂದು ಕಾರ್ಯದಲ್ಲಿ ನಿಮ್ಗೆ ಒಂದು ಸಹಯೋಗ ಮತ್ತು ಸಹಕಾರ ಕೊಡೋದು ಅಂತ ನಾವು ಜಿಲ್ಲಾ ಆಡಳಿತ ವತಿಯಿಂದ ಒಂದು ಪ್ರಾಮಿಸ್ ಮತ್ತು ಆಣೆ ಕೊಡೋಕೆ ಇಷ್ಟಪಡ್ತೀನಿ. ಆ, ನಾನಿರ್ಲಿ ಯಾರಾದ್ರೂ ಇರ್ಲಿ, ಈ ಕಚೇರಿ ಒಂದು ನಿಮ್ ಜೊತೆ ಯಾವಾಗ್ಲೂ ಇರ್ತೀನಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ತಮ್ಮೆಲ್ಲರಿಗೆ ನೋಡಿ ಆ ನಿಜವಾಗ್ಲೂ ಬಹಳ ಖುಷಿ ಆಯ್ತು. ಆ, ತಮ್ಮೆಲ್ಲರೊಂದಿಗೆ ಒಂದು ಡಿಸ್ಕಷನ್ ಆಗ್ಲಿ, ಒಂದು ಇಂಟ್ರಾಕ್ಷನ್ ಆಗ್ಲಿ ಮತ್ತು ತಮ್ಮೆಲ್ಲರಿಗೆ ಸನ್ಮಾನ ಮಾಡಿರೋದು ಒಂದು ಸದಾ ಅವಕಾಶ ನನಗೆ ಸಿಕ್ಕಿದೆ. ತಾವು ನಾವು ಗುರುತಿಸಿರ್ಬಹುದು, ಬಹಳಷ್ಟು ಮಂದಿ ಇದ್ದಾರೆ. ಆ ಪ್ರತಿ ವರ್ಷ ಮಾತ್ರ ಇಲ್ಲದೆ ಪ್ರತಿ ತಿಂಗಳು ಈ ರೀತಿ ಒಂದು ಸನ್ಮಾನ ಕಾರ್ಯಕ್ರಮ ನೀವು ಆಯೋಜನೆ ಮಾಡ್ತೀರಾ ಅಂದ್ರೆ ಅವ್ರಿಗೇನು ಖುಷಿ ಇರತ್ತೆ. ಮತ್ತು ಈ ಸಲ ಸ್ಪೋರ್ಟ್ಸ್ ಆಗ್ಲಿ ಕಲ್ಚರಲ್ ಆಗ್ಲಿ ವಿಶಿಷ್ಟ ರೀತಿಯಲ್ಲಿ ನೀವು ಆಚರಣೆ ಮಾಡಿ ಮತ್ತು ಎಲ್ಲರಿಗೆ ಪ್ರೈಸಸ್ ಬಹುಮಾನ ವಿತರಣೆ ಸಹ ಆಗತ್ತೆ. ನಂಗೆ ಇನ್ನೊಂದು ಕಾರ್ಯ ಇದೆ, ಹಾಗಾಗಿ ನಾನು ಹೊರಡ್ತಾ ಇದ್ದೀನಿ. ಆದ್ರೂ ಯಾವಾಗ್ಲೂ ನಾನು ನಿಮ್ ಜೋಡಿ ಇರ್ತೀವಿ ಅಂತ ಆ ಒಂದು ಭಾವನೆ ಬಿಟ್ಟು ಹೋಗ್ತಾ ಇರ್ತೀನಿ. Thank you very much. ಈ ಕಾರ್ಯಕ್ರಮ ಆಯೋಜಿಸಿರೋರಿಗೆ ಮತ್ತು ಅವಕಾಶ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಧನ್ಯವಾದ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ.
ದೊಂದಿಗೆ ಇವತ್ತೊಂದು ಆ, ಈ ವಿಶ್ವ ಹಿರಿಯ ನಾಗರಿಕರ ದಿನಾಚರಣೆಯನ್ನು ವಿಶ್ವಾದ್ಯಂತ ಆಚರಿಸಲಾಗುತ್ತಿದೆ. ಇಂದು ನಮ್ಮ ರಾಜ್ಯ ಮಟ್ಟದಲ್ಲಿ ಮಾನ್ಯ ಆ, ಮುಖ್ಯಮಂತ್ರಿಗಳಾದ ಸಿ ಎಂ ಸಿದ್ದರಾಮಯ್ಯ ಸಾಹೇಬರು ಅಲ್ಲಿ ಆ, ನೆರವೇರಿಸುತ್ತಿದ್ದಾರೆ. ಅದೇ ರೀತಿಯಾಗಿ ಎಲ್ಲ ಜಿಲ್ಲೆಗಳಲ್ಲಿ ಜಿಲ್ಲಾಡಳಿತದ ವತಿಯಿಂದ ಇವತ್ತು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇವತ್ತಿನ ವಿಶ್ವಸಂಸ್ಥೆಯ ಘೋಷವಾಕ್ಯದಂತೆ ಹಿರಿಯ ನಾಗರಿಕರ ಘನತೆಯ ಬಾಳಿನೊಂದಿಗೆ ವಯೋಪಕ್ವತೆ ಅಂತೇಳಿ ಒಂದು ವಿಶ್ವ ಆ, ಸಂಸ್ಥೆಯ ಘೋಷವಾಕ್ಯ ಇದೆ. ವಿಶ್ವಾದ್ಯಂತ ಹಿರಿಯ ಜೀವಿಗಳಿಗೆ ಆರೈಕೆ ಮತ್ತು ಬೆಂಬಲ ವ್ಯವಸ್ಥೆಗಳನ್ನು ಸದೃಢಗೊಳಿಸುವುದರ ಮಹತ್ವ, ಇದು ವಿಶ್ವಸಂಸ್ಥೆಯ ಘೋಷವಾಕ್ಯವಾಗಿದೆ. ಇವತ್ತಿನ ವಿಶ್ವ ಹಿರಿಯ ನಾಗರಿಕರ ದಿನಾಚರಣೆಯ ಅಂಗವಾಗಿ ಒಂದು ಸಂಕ್ಷಿಪ್ತ ನೋಟ. ವಿಶ್ವ ಹಿರಿಯ ನಾಗರಿಕರ ದಿನ ಇತಿಹಾಸ ಮತ್ತು ಮೂಲ. ಇದರ ಫೋರ್ಟೀನ್ ಹದಿನಾಲ್ಕು ಡಿಸೆಂಬರ್ ಹತ್ತೊಂಬತ್ತು ನೂರ ತೊಂಬತ್ತರಂದು ಯುನೈಟೆಡ್ ನೇಷನ್ ಜನರಲ್ ಅಸೆಂಬ್ಲಿ ಅಸೆಂಬ್ಲಿಯಲ್ಲಿ ಅಕ್ಟೋಬರ್ ಒಂದನ್ನು ವಯಸ್ಸಾದ ವ್ಯಕ್ತಿಗಳ ಅಂತಾರಾಷ್ಟ್ರೀಯ ದಿನವೆಂದು ಗೊತ್ತುಪಡಿಸಿದ್ದು, ಇದರ ಅಂಗ ಇದರ ಅಂಗವಾಗಿ ವಯಸ್ಸಾದ ವಿಯೆನ್ನಾ ಇಂಟರ್ನ್ಯಾಷನಲ್ ಪ್ಲಾನ್ ಅದರಲ್ಲಿ ನೈನ್ಟೀನ್ ಏಯ್ಟಿ ಟೂ ವರ್ಲ್ಡ್ ಅಸೆಂಬ್ಲಿಯಿಂದ ಅಂಗೀಕರಿಸಲ್ಪಟ್ಟ ಮತ್ತು ಯು ಎನ್ ಒ ಜನರಲ್ ಅಸೆಂಬ್ಲಿಯಿಂದ ಆದ ಅದೇ ವರ್ಷದಂದು ಅನುಮೋದಿಸ ಅನುಮೋದಿಸಲಾಯಿತು. ಹತ್ತೊಂಬತ್ತು ನೂರ ತೊಂಬತ್ತೊಂದರಲ್ಲಿ ಆ, ಹಿರಿಯ ವಯಸ್ಸಾದ ವ್ಯಕ್ತಿಗಳಿಗಾಗಿ ವಿಶ್ವಸಂಸ್ಥೆಯ ತತ್ವಗಳನ್ನು ಅಳವಡಿಸಿಕೊಂಡು ರೆಸೊಲ್ಯೂಷನ್ ಅನ್ನು ಪಾಸ್ ಮಾಡಲಾಯಿತು. ವಯಸ್ಸಾದ ಆ, ವಯಸ್ಸಾದ ಮೇಲೆ ಎರಡನೇ ವಿಶ್ವ assembly International Plan of Ageing ಅನ್ನು ಅಳವಡಿಸಿಕೊಂಡಿತ್ತು. ಇಪ್ಪತ್ತೊಂದನೇ ಶತಮಾನದಲ್ಲಿ ಜನಸಂಖ್ಯೆಯ ವಯಸ್ಸಾದ ಅವಕಾಶಗಳು ಮತ್ತು ಸವಾಲುಗಳಿಗೆ ಪ್ರತಿಕ್ರಿಯೆ ಪ್ರತಿಕ್ರಿಯಿಸಲು ಮತ್ತು ಎಲ್ಲ ವಯಸ್ಸಿನವರಿಗೆ ಸಮಾಜದ ಅಭಿವೃದ್ಧಿಯನ್ನು ಉತ್ತೇಜಿಸಲು ವಯಸ್ಸಾದವರ ಸಂಖ್ಯೆ ಸಿಕ್ಸ್ ಅರವತ್ತೈದು ವರ್ಷ ಅಥವಾ ಅದಕ್ಕಿಂತ ಹೆಚ್ಚಿನ ವಯಸ್ಸಿನವರು ಎಂದು ವ್ಯಾಖ್ಯಾನಿಸಲಾಗಿದೆ. ಇದರ ಅಂಗವಾಗಿ ಹಿರಿಯ ನಾಗರಿಕರಿಗೆ ಇಲಾಖಾ ವತಿಯಿಂದ ಜಾರಿಗೊಳಿಸುತ್ತಿರುವ ಯೋಜನೆಗಳಾದ ಹಿರಿಯ ನಾಗರಿಕರ ಕೋಶ, ಹಿರಿಯ ನಾಗರಿಕರ ರಾಜನೀತಿಯ ಉದ್ದೇಶಗಳು, ಅದೇ ರೀತಿಯಾಗಿ ಹಗಲು ವಿಶ್ರಮ ಕೇಂದ್ರಗಳು ಜಿಲ್ಲೆಯಲ್ಲಿ ಆ, ನಡೀತಾ ಇದ್ದಾವೆ. ಹಿರಿಯ ನಾಗರಿಕರ ಸಹಾಯವಾಣಿ ಕೇಂದ್ರಗಳು, ವೃದ್ಧಾಶ್ರಮಗಳು, ಇವೆಲ್ಲ ನಮ್ಮ ವೃದ್ಧಾಪ್ಯ ವೇತನ ಜಿಲ್ಲೆಯಲ್ಲಿ ಒಂದು ಲಕ್ಷದ ಆ, ಒಂದು ಲಕ್ಷ ತೊಂಬತ್ತೆಂಟು ಸಾವಿರ ಜನ ಹಿರಿಯ ನಾಗರಿಕರು ಇದ್ದಾರೆ ಎಂದು ಅಂದಾಜಿಸಲಾಗಿದೆ ಎರಡ್ ಸಾವಿರದ ಹನ್ನೊಂದರ ಜನಗಣತಿ ಪ್ರಕಾರ. ಇಷ್ಟೊಂದು ಸಂಕ್ಷಿಪ್ತ ನೋಟವನ್ನು ಆ, ಹೇಳಿ ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದ.